Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಹೋವನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಅದರ ನಾಲ್ಕನೇ ವಚನವನ್ನು ನಾವು ಓದಿಕೊಳ್ಳೋಣ. ಯೇಸು ಅದನ್ನು ಕೇಳಿ, ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ, ಇದರಿಂದ ದೇವಕುಮಾರನಿಗೆ ಮಹಿಮೆ ಉಂಟಾಗುವಂತೆ ದೇವರ ಮಹಿಮೆಗೋಸ್ಕರ ಬಂದದ್ದು ಅಂದನು. ಹೌದು ಪ್ರಿಯ ದೇವಜನರೇ, ಈ ವಾಕ್ಯದಲ್ಲಿ ನಾವು ಲಾಜರನ ಕುರಿತಾಗಿ ನಾವು ಕಾಣುವವರಾಗಿರ್ತೀವಿ. ಲಾಜರನ ಒಂದು ಅಸ್ವಸ್ಥನಾಗಿ ಒಂದು ಮರಣ ಹೊಂದಿರುವುದನ್ನು ನಾವು ಕಾಣುವವರಾಗಿರ್ತೀವಿ. ಬಹು ದುಃಖವುಳ್ಳವರಾಗಿ ತನ್ನ ಅಕ್ಕ ತಂಗಿಯರಾದ ಮಾರ್ತಳು ಮರಿಯಳು ದುಃಖವುಳ್ಳವರಾಗಿ ಆ ವಾಕ್ಯದಲ್ಲಿ ನಾವು ಕಾಣುವವರಾಗಿರ್ತೀವಿ. ಹೌದು ಪ್ರಿಯ ದೇವಜನರೇ, ಕೆಲವೊಂದು ಸಂಗತಿಗಳು, ಕೆಲವೊಂದು ವಿಷಯಗಳು, ಕೆಲವೊಂದು ರೋಗಗಳು ನಮ್ಮ ಜೀವಿತದಲ್ಲಿ ಬರುವಾಗ ಆ ಒಂದು ರೋಗಗಳಾಗಲಿ ಆ ಒಂದು ಸಮಸ್ಯೆಗಳಾಗಲಿ ನಾಶನಕ್ಕಾಗಿ ಮರಣಕ್ಕಾಗಿ ಅಲ್ಲ, ಆ ವಿಷಯಗಳಿಂದ ದೇವರ ಮಹಿಮೆಗೋಸ್ಕರ, ದೇವರ ನಾಮದ ಮಹಿಮೆಗೋಸ್ಕರ ಕೆಲವೊಂದು ಕಾರ್ಯಗಳು ಬರುವುದಾಗಿರುತ್ತೆ. ಆದ್ದರಿಂದ ಸತ್ತಂತ ಸಮಾಧಿಯಿಂದ ಲಾಜರನ್ನು ಎಬ್ಬಿಸಿದ ದೇವರನು, ಮಾರ್ತಳ ಮರಿಯಳು ಕಣ್ಣೀರನ್ನು ಕಂಡ ದೇವನು, ನಮ್ಮ ವಿಷಯಗಳನ್ನು ದೇವರು ಕಾಣುವ ದೇವರಾಗಿದ್ದಾರೆ. ಒಂದು ಸತ್ತ ಒಂದು ಸಮಾಧಿಯಿಂದ ಎಬ್ಬಿಸಿದ ದೇವರು ನಮ್ಮ ವಿಷಯಗಳಿಗೂ ಬಿಡುಗಡೆ ಕೊಡಲಿಕ್ಕೂ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ಕೆಲವೊಂದು ವಿಷಯಗಳು, ಕೆಲವೊಂದು ಸಮಸ್ಯೆಗಳು ಬರುವುದು ಅದೊಂದು ನಾಶನಕ್ಕಾಗಿ, ಅವಮಾನಕ್ಕಾಗಿ ಅಲ್ಲ. ಅಲ್ಲಿನೂ ಒಂದು ಅವಮಾನವಾಗುವಂಥ ಒಂದು ಸ್ಥಳದಲ್ಲಿ ದೇವರು ಒಂದು ಮಾರ್ತಳ ಆ ಒಂದು ಮರಿಯಳ ಕಣ್ಣೀರನ್ನು ಕಂಡು ಅವರು ದುಃಖ ಪಟ್ಟಂಥ ಸ್ಥಳದಲ್ಲೇ ದೇವರು ಮಾನವನ್ನು ಕೊಟ್ಟಿ ನಿಲ್ಲಿಸಿದ ದೇವನಾಗಿದ್ದಾನೆ. ಆದ್ದರಿಂದ ಪ್ರಿಯ ದೇವಜನರೇ, ಯಾವ ವಿಷಯಗಳ ಕುರಿತಾಗಿಯೂ ನಾವು ದುಃಖ ಪಡದೆ ಕೆಲವೊಂದು ಸಮಸ್ಯೆಗಳು, ಕೆಲವೊಂದು ಕಾರ್ಯಗಳು ನಮ್ಮ ಜೀವಿತದಲ್ಲಿ ಬರುವಾಗ ಅದು ನಾಶನಕ್ಕಾಗಿಯೋ ಅದು ಮರಣಕ್ಕಾಗಿಯೋ ಅಲ್ಲ, ದೇವರ ಮಹಿಮೆಗೋಸ್ಕರ ಆಗುತ್ತೆ. ತಕ್ಕ ಸಮಯದಲ್ಲಿ ದೇವರ ಉದ್ದೇಶಗಳು, ದೇವರ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಅದು ನಡೆಯುವುದಾಗಿರುತ್ತೆ. ಆದ್ದರಿಂದ ದೇವರ ಕರಗಳಿಗೆ ನಮ್ಮೆಲ್ಲರನ್ನು ಒಪ್ಪಿಸಿಕೊಳ್ಳೋಣ. ಈ ವಾಕ್ಯಗಳಿಂದ ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಆಮೇನ್. God bless you all.